ನಾನ ಅಕೌಂಟ್ ಇದಾರೆ ಅಂದ್ರೆ ಹೇಳ್ತಿದಾರೆ ಚಾರ್ಜ್ ಇಲ್ಲ ಚಾರ್ಜ್ ಇರ್ತೀವಿ ಹೇ ಸಾಲ ತೋರಿಸ್ಕೊಂಡವ ಏನ್

ನಾ ಗೌಡನೇ ಅಲ್ಲಾದ್ರೂ ಗೌಡ್ರ ಏನಾದ್ರೆ ಸಾಕಿನ ಸೋದರಿ ಏನ್ ಹೇಳನ್ರಿ ಸನ್ ಎಲ್ಲಾದ್ರಿ ಹೌದಂತ ಆಸೆ ಅಂತೆ ಈ ಸಲ ಬರೋದೇ ನಾಲ್ಕು ಹತ್ತು ಶಾಸಕರಾಗುತ್ತ ನಾಯಕರಿಸಬೇಕಂದ್ರೆ ಆ ಚಕ್ರವರ್ತಿ ಸಹಾಯ ತಗೊಳ್ತಾ ಬೇಕ ಗೌಡ ನೀವು ಅಂದ್ರೆ ಏನ ನಿಮ್ಮ ಪಾವರ್ ಅಂದ್ರೆ ಏನ ನಿಮ್ಮ ತಲವಾರ ಅಂದ್ರೆ ಏನ ನಿಮ್ಮ ಹವ ಅಂದ್ರೆ ಏನ ನಿಮ್ದಾಗಿ ಕೆಲಸಕ್ಕೆ ತನಕ ಚಕ್ರವರ್ತಿ ಸಹಾಯ ಕೇಳ ಈ ಕೆಲಸ ನನಗೆ ಸರಿಯಾನ ಸ್ವಾದ ಈಗೌಡ್ರ ಸರಿಯಾನ ಸ್ವಾಗತ ಗೋರ್ವಾರಾದ್ರೆ ರಾಜಕೀಯ ಕಳಿಸಬೇಕಂದ್ರೆ ಬಹುತೇಕಾತ್ರಿ ಕೆಲಸ ಏನಬೇಕಾಗುತ್ತೆ ಮೂರ್ ಬಿಟ್ಟು ఊర్ గా దొండల చక్రవర్తి దొడ్ ఎంఎల్ నేనే పోలక్కి అన్న ఇబ్బంది పోలబు నౌడ్రంత్రి ಬಂದಿಲ್ಲ ಗೌಡ್ರಿ ನಾನು ತನಕ ಕಾರಣಕ್ಕೆ ಈ ಸಲ ನಡುವೆ ಚುನಾವಣೆಯಲ್ಲಿ ನನಗೆ ಸಾಹ ಕೊಟ್ಟು ಕೆಲಸ ಬೇಕು ಗೌಡ್ರಿ ಇವನು ಸಾಹ್ತ ನಾನು ಮತ್ತೆ ನಿಮ್ಮ ಗೆಲ್ಲಿಸಿದರೆ ನನಗೆ ಸಿಗುವ ಲಾಭ ಆದಿಫ್ಟಿ ನಿಮಗೆ ಫಿಫ್ಟಿ ನಿಮ್ಮ ಕೈಯಾಗಿರು ಪಿಯಾನೋ ನಾನಗಿದಾರತ್ತ ಒಂದೆರಡು ಕಪ್ ಕಾಫಿಯನ್ನು ತೆಗೆದುಕೊಂಡು ಬಾಬಾ ఏంటి తిని కొpuri వాయ హా తంగినారత్న నిన్న పిసి ఎగ్జామ్ రిజల్ట్ ఏనైతే బా అన్న ప్రతిసరి ఇీసలో కూడా నిన్న తన్ని ఫస్ట్ ర్యాంక్ సాధిద్దాం తన్ని ఆశీర్వదమడ ఎవ్వడ

ಈ ನಾಗೇವತಾಗಿ ಹೆಸರ ಪಾಸ ಸ್ವಂತ ಸತ್ಯ ಗೋಲ್ಡ್ ಹಾಗೆ ಆನ್ಸರ್ ಏ ಗೌಡ್ರ ಅದಕ್ಕೆ ಹೆಂಡ ಕಂಡ ರಂಡಿ ಎಲ್ಲಾ ನನಗೆ ಧನ್ಯವಾದ ಗೊತ್ತು ಈ ಚಕ್ರಾಧಿಕಾರಿ ಕೊಟ್ಟಲಕ್ಕಾಗಿ

ರೀತಿಯಾದ ವಿಚಾರಿಸ್ತೀನಿ ಹಂಗಲ್ರಿ ಗೌರವ ಮೊದಲು ಹೆಂಡ ಆಮೇಲೆ ಕಂಡ ಆಮೇಲೆ ಹಳ್ಳಿ ಹೆಂಡ ಕಂಡ ಇದಕ್ಕೆಲ್ಲ ಸಿದ್ಧ ಮಾಡ್ತೀನಿ ಬರೀ ಬರೀ